ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಎಲ್ಲ ವಿಡಿಯೋದಲ್ಲಿ ನಾನು ಕೇಳ್ತಾ ಇರ್ತೀನಿ, ಹೇಗಿದ್ದೀರಾ ಹೇಗಿದ್ದೀರಾ ಅಂತ. ಫಾರ್ ಅ ಚೇಂಜ್ ಇವತ್ತು ನಿಮ್ಮ ಗಿಡಗಳನ್ನು ಕೇಳ್ತೀನಿ, ನಿಮ್ಮ ಗಿಡಗಳು ಹೇಗಿವೆ ಅಂತ. Because ನಾವು ನರ್ಸರಿಯಿಂದ ತಂದಾದ ಮೇಲೆ ಗಿಡಕ್ಕೆ ಬೇಕಾಗಿರುವಂಥ ಬೇಸಿಕ್ ನೀಡ್ ಅಂತಂದರೆ ನೀರನ್ನು ಕೊಡ್ತೀವಿ, ಹೆಚ್ಚಾಗಿ ಬಿಸಿಲಲ್ಲಿ ಇಡ್ತೀವಿ, ಸನ್ಲೈಟ್ ಸಿಗುತ್ತೆ. ಇಷ್ಟೇ ಆದರೆ ಹೂಗಳು ಬಿಡುತ್ತಾ? ಇಲ್ಲ, ನಿಜವಾಗ್ಲೂ ಬಿಡೋದಿಲ್ಲ. ಅದಕ್ಕೆ ಬೇಕಾಗಿರುವಂಥ ಎಕ್ಸ್ಟರ್ನಲ್ ಎಫರ್ಟ್ನ ನಾವು ಹಾಕಲೇಬೇಕಾಗುತ್ತೆ. ಅಂತಂದರೆ ಬೇಕಾಗಿರುವಂಥ ಫರ್ಟಿಲೈಸರ್ನ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಗಿಡದಲ್ಲಿ ಬಿಡುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಹೇಳಕ್ಕಂತ ಬಂದಿರುವಂಥದ್ದು, ಯಾವ ಫರ್ಟಿಲೈಸರ್ನ ಕೊಟ್ಟರೆ ನಿಮ್ಮ ಗಿಡ ತುಂಬ ಚೆನ್ನಾಗಿ ಬೆಳೆಯುವಂಥದ್ದು ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಸಿಗುವಂಥ ಒಂದು ವಸ್ತುವಿಂದ ನಿಮಗೆ ಯಾವ ರೀತಿ ಫರ್ಟಿಲೈಸರ್ನ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ. ನಾನು ನನ್ನ ಎಲ್ಲ ವಿಡಿಯೋಗಳಲ್ಲಿ ರಿಕ್ವೆಸ್ಟ್ ಮಾಡೋ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಯಾರೂ ತುಂಬ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಿಮಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಈ ವಿಡಿಯೋದಲ್ಲಿ ಹೇಳಲೇಬೇಕು. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಯಾರೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. Because ಇದರಲ್ಲಿ ನಾನು ತಯಾರಿಸಿರುವಂಥ ಒಂದು ಫರ್ಟಿಲೈಸರ್ನ ನಾನೇನು ಹೇಳಕ್ಕೆ ಹೊರಟಿದ್ದೀನಿ, ಅದರಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆಯೋ ಅಷ್ಟೇ ಸೈಡ್ ಎಫೆಕ್ಟ್ ಕೂಡ ಇದೆ. ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿಲ್ಲ ಅಂತಂದರೆ ಗಿಡಕ್ಕೆ ಫಂಗಸ್ ಅಟ್ಯಾಕ್ ಆಗಬಹುದು. ಸೊ ಅದಕ್ಕೋಸ್ಕರ ಯಾವ ರೀತಿ ತಯಾರಿಸೋದು, ಹಾಗೆ ಅದರಿಂದ ಆಯಿಲ್ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡೋದು ಅಂತ ಕೂಡ ನಾನು ಹೇಳ್ತೀನಿ. ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡದೆ ನೀವೇನಾದರೂ ಯೂಸ್ ಮಾಡಿದರೆ ನಿಜವಾಗ್ಲೂ ಗಿಡದಲ್ಲಿ ಫಂಗಸ್ ಬರುತ್ತೆ. ಆಮೇಲೆ ನೀವೇ ನಂಗೆ ಕಾಮೆಂಟ್ ಮಾಡ್ತೀರಾ, ಅಕ್ಕ ನೀವು ಹೇಳಿರೋಂಥ ಫರ್ಟಿಲೈಸರ್ನ ನಾವೇನೋ ಯೂಸ್ ಮಾಡಿದ್ವಿ, ಆದರೆ ನೋಡಿ ಫಂಗಸ್ ಆಗಿಬಿಟ್ಟಿದೆ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೂ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಕ್ಕೆ ಹೊರಟಿರೋಂಥ ಫರ್ಟಿಲೈಸರ್ ನಿಮ್ಮ ಮನೆಯಲ್ಲೇ ನೀವು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ವಸ್ತುವಿಂದಾನೆ. ನಾವು ಇವತ್ತು ಸಾಸಿವೆ ಕಾಳಿಂದ ಯಾವ ರೀತಿ ನಾವು ಫರ್ಟಿಲೈಸರ್ನ ಯೂಸ್ ಮಾಡೋದು ಅಂತ ಹೇಳಕ್ಕಂತ ಹೊರಟಿರೋವಂಥದ್ದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಒಂದು ಬಟ್ಲಲ್ಲಿ ನೀವು ಸಾಸಿವೆ ಕಾಳನ್ನು ತೊಗೊಳ್ಳಿ, ಮಸ್ಟರ್ಡ್ ಸೀಡ್ಸ್ ಅಂತ ನಾವೇನು ಕರಿತೀವಿ ಅದನ್ನು ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಪೌಡ್ರ್ ಮಾಡ್ಕೊಂಡು ಆದಮೇಲೆ ನಾವು ಇದರಿಂದ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಲೇಬೇಕು. ಅಂತಂದರೆ ಆಯಿಲ್ನ ಸಪ್ರೇಟ್ ಮಾಡಬೇಕು. ಆದಷ್ಟು ಕಂಪ್ಲೀಟಾಗಿ ನಾವು ಮಾಡೋಕ್ಕಾಗೋದಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಒಂದು 50% ಅಷ್ಟು ಆಯಿಲ್ನ ನಾವು ಕಡಿಮೆ ಮಾಡ್ಬೋದು. ಅದು ಯಾವ ರೀತಿ ಅಂತಂದರೆ, ಇಲ್ಲಿ ನಾನು ಟಿಶ್ಯೂ ಪೇಪರ್ನ ತೊಗೊಂಡಿದ್ದೀನಿ, ನೀವು ನ್ಯೂಸ್ ಪೇಪರ್ ಕೂಡ ತೊಗೋಬೋದು.
ಈ ರೀತಿ 2 ಅಥವಾ 3 ಟಿಶ್ಯೂ ಪೇಪರ್ನ ತಗೊಂಡು ಇದ್ರ ಮೇಲೆ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಪೌಡರನ್ನು ಹಾಕೋಬೇಕಾಗುತ್ತೆ. ಸಾಸಿವೆ ಹಿಂಡಿ ಅಂತ ನಾವೇನು ಕರಿತೀವಿ, ಇದು ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ ನಿಮಗೆ. ಮಸ್ಟರ್ಡ್ ಕೇಕ್ ಪೌಡ್ರ್ ಅಂತ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ. ಯಾರು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕೆ ಆಗೋದಿಲ್ವೋ ಮನೆಯಲ್ಲೇ 5 ನಿಮಿಷದ ಕೆಲಸ ಇದು. ಸೊ ಇದನ್ನು ನೀವು ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಚೆನ್ನಾಗಿ ಅದನ್ನು ಕವರ್ ಮಾಡಿಬಿಟ್ಟು ಅದ್ರ ಮೇಲೆ ವೇಟ್ ಬೀಳುವಂಥ ನಾನಿಲ್ಲಿ ಕುಟಾಣಿನ ಇಟ್ಟಿದ್ದೀನಿ. ನೀವು ಕುಟಾಣಿನ ಇಡ್ಬೋದು ಅಥವಾ ವೇಟ್ ಬರುವಂಥ ಯಾವುದಾದ್ರೂ ಪಾತ್ರೆನ ಇಡ್ಬೋದು. ಒಂದು ದಿನ ಇಟ್ಟು ಆದಮೇಲೆ ನೆಕ್ಸ್ಟ್ ಡೇ ನೀವು ನೋಡ್ಬೋದು, ಇದರಲ್ಲಿ ಸುಮಾರು ಆಯಿಲ್ ಸಪ್ರೇಟ್ ಆಗಿರುತ್ತೆ. ಟಿಶ್ಯೂ ಪೇಪರ್ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ನಾನಿಲ್ಲಿ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ಆಯಿಲ್ನ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ. ಇಲ್ಲಿ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನಾನು ಸಿಂಗಲ್ ಟಿಶ್ಯೂ ಪೇಪರಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಗೊತ್ತಾಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಈ ರೀತಿಯಾಗಿ ಆಯಿಲ್ ಸಪ್ರೇಟ್ ಆಗಲೇಬೇಕು. ಇದರಲ್ಲಿ ಆಯಿಲ್ ಇದ್ದು ನೀವು ಇದನ್ನು ಯೂಸ್ ಮಾಡಿಬಿಟ್ರೆ ಗಿಡದಲ್ಲಿ ಇರುವೆ ಬರೋದು, ಮಿಲಿಬಗ್ಸ್ ಬರೋದು, ಫಂಗಸ್ ಅಟ್ಯಾಕ್ ಆಗೋದು ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ಕಿಪ್ ಮಾಡದೆ ವಿಡಿಯೋ ಯಾವುದಕ್ಕೆ ನೋಡಿ ಅಂತ ನಾನು ಹೇಳ್ತೀನಿ ಅಂತಂದರೆ ಇದಕ್ಕೋಸ್ಕರ. ಹಾಗೆ ಒಂದು ಸ್ಪೂನ್ ಅದನ್ನು ನಾವೇನು ರೆಡಿ ಮಾಡಿಟ್ಕೊಂಡಿದ್ದೀವಿ ಪೌಡ್ರನ್ನ ತಗೊಳ್ಳಿ. ತೊಗೊಂಡು ಮಣ್ಣನ್ನು ಲೂಸ್ ಮಾಡಿಕೊಂಡು ಗಿಡದ ಸುತ್ತಲೂ ಈ ರೀತಿ ಹಾಕಿ ಇಮಿಡಿಯೇಟಾಗಿ ಮಣ್ಣನ್ನು ಮೇಲ್ಗಡೆ ಸಡ್ಲ ಮಾಡ್ಕೊಂಡಿರೋದನ್ನು ಕವರ್ ಮಾಡಿಬಿಟ್ಟು ನೀರು ಚೆನ್ನಾಗಿ ಕೊಡಬೇಕು. ಇದರಲ್ಲಿ ಹೇರಳವಾಗಿ NPK ಇರೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೂಡ ಸಿಗುತ್ತೆ. ಇದನ್ನು ತಿಂಗಳಿಗೆ ಒಂದು ಸಲ ಮಾಡಿದರೆ ಸಾಕು, ಅಥವಾ 15 ದಿನಕ್ಕೆ ಒಂದು ಸಲ ಮಾಡಿದರೆ ಸಾಕು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ಆನ್ಲೈನಲ್ಲಿ ಸಿಗುವಂಥ, ಮಾರ್ಕೆಟಲ್ಲಿ ಸಿಗುವಂಥ ಮಸ್ಟರ್ಡ್ ಕೇಕ್ ಪೌಡ್ರನ್ನ ನಾವು ರೆಡಿ ಮಾಡ್ಕೋಬೋದು ಅಂತ. ನೀವು ಇಷ್ಟೆಲ್ಲ ಪ್ರೊಸೀಜರ್ ಮಾಡೋಕ್ಕಾಗಿಲ್ಲ ಅಂತಂತಂದರೆ ನೀವು ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಇರುವಂಥ ಮಸ್ಟರ್ಡ್ ಕೇಕ್ ಪೌಡ್ರನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಇದು ಪೌಡರ್ ಫಾರ್ಮಲ್ಲಿ ಹೇಗೆ ಯೂಸ್ ಮಾಡೋದು ಅಂತ ನಾನು ಹೇಳಿದೆ. ಲಿಕ್ವಿಡ್ ಫಾರ್ಮಲ್ಲಿ ಯೂಸ್ ಮಾಡೋದನ್ನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದು ಮಸ್ಟರ್ಡ್ ಕೇಕ್ನ ನಾನು ಆನ್ಲೈನಲ್ಲಿ ತರಿಸ್ಕೊಂಡು ಲಿಕ್ವಿಡ್ ಫಾರ್ಮಲ್ಲಿ ಕೊಟ್ಟಿರೋವಂಥದ್ದು. ಸೇಮ್ ಅದೇ ಮೆಥಡಲ್ಲಿ ನೀವು ಮನೆಯಲ್ಲೇ ತಯಾರಿಸ್ಕೊಂಡಿರೋಂಥ ಈ ಪೌಡರನ್ನು ಲಿಕ್ವಿಡ್ ಫಾರ್ಮಲ್ಲಿ ನಿಮ್ಮ ಗಿಡಕ್ಕೆ ಕೊಡ್ಬೋದು. ಸೊ ನೋಡಿದ್ರಲ್ಲ, ತುಂಬ ಈಸಿಯಾಗಿ ಆನ್ಲೈನಲ್ಲಿ ತರಿಸ್ಕೊಳ್ಳೋ ಬದಲು, ಮಾರ್ಕೆಟಲ್ಲಿ ತರೋ ಬದಲು ತುಂಬ ಈಸಿಯಾಗಿ ಮನೇಲೇ ಯಾವ ರೀತಿ ಮಸ್ಟರ್ಡ್ ಕೇಕ್ ಪೌಡರನ್ನು ನಾವು ಮಾಡ್ಕೋಬೋದು ಅಂತ. ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಅಷ್ಟೇ ಚೆನ್ನಾಗಿ ನಿಮ್ಮನ್ನು ನಂಬ್ಕೊಂಡು ಬಂದಿರುವಂಥ ಗಿಡಗಳನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.